ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇರೋದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಈ ಜ್ಯೋತಿಷ್ಶಾಸ್ತ್ರದಲ್ಲಿ ಕೆಲವೊಂದು ಗ್ರಹಗಳ ಬದಲಾವಣೆ ಆಗಿರಬಹುದು, ಬೇರೆ ಬೇರೆ ರಾಶಿಗಳಿಗೆ ಪ್ರವೇಶ ಆಗಿರಬಹುದು, ಇದರಿಂದ ಆಗುವಂತಹ ಆಗು ಹೋಗುಗಳ ಬಗ್ಗೆ ಈಗಾಗಲೇ ಸಾಕಷ್ಟು ಎಪಿಸೋಡ್ನಲ್ಲಿ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆದರೆ ಈಗ ಇದೇ ಸೆಪ್ಟೆಂಬರ್ 13ನೇ ತಾರೀಕು ಕುಜನ ಸ್ಥಾನ ಬದಲಾವಣೆ ಆಗ್ತಾ ಇದೆ. ಅಂತಂದ್ರೆ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಕುಜ ಪ್ರವೇಶ ಮಾಡ್ತಾ ಇರೋದ್ರಿಂದ ಏನಾದರೂ ಒಳಿತಾಗುತ್ತಾ ಕೆಡುಕಾಗುತ್ತಾ ಅಂತ ನೋಡೋದಾದ್ರೆ ಜ್ಯೋತಿಷ್ಶಾಸ್ತ್ರದಲ್ಲಿರೋದು ಕೆಡುಕೆ ಜಾಸ್ತಿ ಅಂತ. ಅಂದ್ರೆ ಮಂಗಳ ಇಲ್ಲಿ ಅಮಂಗಳದಾಯಕನಾಗಿರ್ತಾನೆ ಅಂತ. ಹಾಗಾದ್ರೆ ಯಾವ್ಯಾವ ರಾಶಿ ನಕ್ಷತ್ರದವರಿಗೆ ಇದರ ಪ್ರಭಾವ ಇರುತ್ತೆ, ಕೆಟ್ಟ ಪರಿಣಾಮಗಳೇನಾದ್ರೂ ಉಂಟಾಗುತ್ತಾ, ಇದಕ್ಕೆ ಪರಿಹಾರ ಮಾರ್ಗ ಏನಾದ್ರೂ ಇದೆಯಾ, ಇದೆಲ್ಲವನ್ನ ಇವತ್ತು ತಿಳ್ಕೊಳ್ಳೋಣ. ಈ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ಎಂದಿನಂತೆ ನಮ್ಮ ಜೊತೆ ಇರೋದು ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರಾ ದೇವಿಯ ಆರಾಧಕರು, ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರೋ ಡಾಕ್ಟರ್ Maharshi Guruji. Welcome ಮಾಡೋಣ ಅವ್ರನ್ನ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಕುಜ ವಕ್ರನಾದ್ರೆ ಬಹಳ ದೊಡ್ಡ ಅಪಾಯ ಇದೆ, ತುಂಬಾ ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ಹಿಂದೆ ಕೂಡ ಹೇಳಿದ್ದೀರಾ. ಈಗ ಸ್ಥಾನ ಬದಲಾವಣೆ ಕೂಡ ಆಗ್ತಾ ಇದೆ ಕನ್ಯಾ ರಾಶಿಯಿಂದ ತುಲಾ ರಾಶಿ ಅನ್ನೋದಾದ್ರೆ ತುಲಾ ರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮ ಉಂಟು ಮಾಡುತ್ತೆ, ಜೊತೆಗೆ ಬೇರೆ ಬೇರೆ ರಾಶಿಗಳ ಮೇಲೂ ಏನಾದ್ರೂ ಪ್ರಭಾವ ಬೀರೋದಾದ್ರೆ ಯಾವ ರೀತಿಯದಾಗಿರುತ್ತೆ?
ಮೊದಲಿಗೆ ಈ ಕುಜ ಫಲಗಳು ಹೇಗಿರುತ್ತೆ, ಕುಜನ ಕಾರತತ್ವಗಳು ಏನು ಅನ್ನುವಂಥದ್ದು ತಿಳ್ಕೊಂಡ್ರೆ ಯಾವ ರಾಶಿಯವರ ಮೇಲೆ ಹೇಗೆ ಪರಿಣಾಮ ಬೀಳುತ್ತೆ ಅಂತ ಗೊತ್ತಾಗ್ಬಿಡುತ್ತೆ. ಸಾಮಾನ್ಯವಾಗಿ ನೋಡಿ, ಕುಜ ಆಗ್ಬೋದು, ಬುಧ ಗ್ರಹ, ಶುಕ್ರ, ಇದು ತನ್ನದೇ ಆದಂಥ ದಿನಗಳ ಅವಧಿಯಲ್ಲಿ ಬದಲಾವಣೆ ಆಗುವಂಥದ್ದು ಇರುತ್ತೆ. ಇದೇ 13ನೇ ತಾರೀಕು ಏನು ಶನಿವಾರ ಬದಲಾವಣೆ ಆದರೆ ಅಕ್ಟೋಬರ್ 27ನೇ ತಾರೀಕುವರೆಗೂ ಸಹ ತುಲಾರಾಶಿಯಲ್ಲೇ ಕುಜ ಇರ್ತಾನೆ. ಸೊ ಅಷ್ಟು ದಿನಗಳ ಕಾಲ ಆ ಕುಜನ ಪ್ರಭಾವ ಯಾವ ರಾಶಿಯವರ ಮೇಲೆ ಏನೆಲ್ಲ ಬದಲಾವಣೆ ಆಗುತ್ತೆ, ಏನೆಲ್ಲ ಶುಭ ಫಲಗಳನ್ನು ಕೊಡುತ್ತೆ ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಇರುತ್ತೆ. ನಾವು ಕುಜನ್ನ ಯಾವಾಗಲೂ ಅಷ್ಟೇ ಮಾಂಗಲ್ಯಕಾರಕ ಅಂತ ಹೇಳ್ತೀವಿ, ಭಾತೃಕಾರಕ ಅಂತ ಹೇಳ್ತೀವಿ, ಮತ್ತು ಅದರ ಜೊತೆಗೆ ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ದನ್ನು ಕುಜಗ್ರಹ ನಾವು ನೋಡ್ತೀವಿ. ಭಾಳ ಜನ ಆಸೆ ಜಾಸ್ತಿ ಇರುತ್ತೆ ಒಂದು ಜೀವನದಲ್ಲಿ, ಒಂದು ಲೈಫಲ್ಲಿ ಅಚೀವ್ಮೆಂಟ್ ಏನಪ್ಪ ಅಂತ ಹೇಳಿದ್ರೆ ಒಂದು ಮನೆ, ಒಂದು ಸೈಟ್ ಖರೀದಿ ಮಾಡುವಂಥದ್ದು. ಮದುವೆ ವಿಚಾರ ಇವೆಲ್ಲ ಚಿಕ್ಕ ಪುಟ್ಟದ್ದಿದ್ದೇ ಇರುತ್ತೆ. ಆದರೆ ಮದುವೆ ಆಯಿತು, ಮಕ್ಕಳಾಯಿತು, ಎಲ್ಲ ಆಯಿತು, ಆದರೆ ಲೈಫಲ್ಲಿ ಇವತ್ತಿಗೂ ಅಷ್ಟೇ ಅವನ ಜೀವನಾದಿಕಲ್ಲಿ ಒಂದು ಸೈಟ್ ಮಾಡಿರೋದಿಲ್ಲ. ಕಾರಣ ಏನಪ್ಪ ಅಂದರೆ ಕುಜ ಜಾತಕದಲ್ಲಿ ಕೆಟ್ಟಿರ್ತಾನೆ ಅವನಿಗೆ. ಯಾರ ಜಾತಕದಲ್ಲಿ ಚತುರ್ಭಾವದಲ್ಲಿ ಸ್ವಕ್ಷೇತ್ರದಲ್ಲಿ ಅಥವಾ ಉಚ್ಚ ಸ್ಥಾನದಲ್ಲಿ ಕುಜ ಇರ್ತಾನೋ ಅವರಿಗೆ ಕುಜ ದಶಾಕಾಲದಲ್ಲಿ ಭೂಮಿಯನ್ನು ಖರೀದಿ ಮಾಡ್ತಾನೆ ಅಂತ ಹೇಳುತ್ತೆ. ಅಂದರೆ ಸ್ವಂತ ಮನೆಯನ್ನು ಖರೀದಿ ಮಾಡ್ತಾನೆ ಅಥವಾ ಜಮೀನನ್ನು ಖರೀದಿ ಮಾಡ್ತಾನೆ ಅನ್ನುವಂಥದ್ದು ಹೇಳುತ್ತೆ. ಆದರೆ ಅವನ ಜಾತಕದಲ್ಲಿ ಇಲ್ಲ. ಜಾತಕದಲ್ಲಿ ನಾನು ಹೇಳಿದೆ 4ನೇ ಮನೆಯಲ್ಲಿ ಕುಜ ಇಲ್ಲ, ಅಷ್ಟಮದಲ್ಲಿ ಇದ್ದಾನೆ. ಏನಪ್ಪ ಮಾಡೋದು, ಅವನಿಗೆ ಭೂಮಿ ಯೋಗಗಳೇ ಉಂಟಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನೋಡಿ, ಕೆಲವು ರಾಶಿಯವರಿಗೆ ಈ ಥರ ಗ್ರಹಗಳ ಬದಲಾವಣೆ ವಿಚಾರದಲ್ಲಿ ಕೆಲವು ರಾಶಿಗಳಿಗೆ ಮನೆ ವಿಚಾರದಲ್ಲಿ ಏನಾದರೂ ಪ್ಲ್ಯಾನ್ ಮಾಡಿಕೊಂಡ್ರೆ ಬೇಗ ಆಗ್ಬಿಡುತ್ತೆ. ಅಂದರೆ ಇಲ್ಲಿ ಈ ಎರಡೂ ರಾಶಿಯವರಿಗೆ ಶುಭ ಫಲಗಳನ್ನು ಕೊಡುತ್ತೆ, 4 ರಾಶಿಯವರಿಗೆ ಸ್ವಲ್ಪ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂಥದ್ದು ತೊಂದರೆಗಳು ಕೊಡುತ್ತೆ. ಭಾತೃಕಾರಕನು ಆತನೇ ಆಗಿರೋದ್ರಿಂದ, ಅಂದರೆ ಅಣ್ಣ ತಮ್ಮಂದರು ಅಕ್ಕ ತಂಗಿರ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ರಲ್ಲಿ ತೊಂದರೆಗಳು ಅವರ ನಡುವೆ ಬಾಂಧವ್ಯತೆಯನ್ನು ಹಾಳು ಮಾಡುತ್ತೆ. ಭೂಮಿ ವಿಚಾರದಲ್ಲಿ ಕೋರ್ಟು ಕಚೇರಿಯನ್ನು ಹತ್ತಿಸುತ್ತೆ ಅಂತ ಹೇಳುತ್ತೆ. ಯಾವಾಗ ಕೋರ್ಟು ಕಚೇರಿ ಹತ್ತುತ್ತೆ? ಇವತ್ತು ನೋಡಿ ಸರ್ಜರಿಗಳು ಜಾಸ್ತಿ ಆಗ್ತಾ ಇರುತ್ತೆ. ಕೆಲವರಿಗೆ ನೋಡಿ ಗುರುಗಳೇ, ವರ್ಷದಲ್ಲಿ 2-3 ಸರ್ಜರಿ ಆಯಿತು ನನಗೆ ಅಂತ. ಕಾರಣ ಯಾಕೆ ಹೇಳಿ? Kuja Shani ಸಂಯೋಗ. ಯಾರ ಜಾತಕದಲ್ಲಿ ಅಷ್ಟಮ ಮತ್ತು 6ನೇ ಮನೆಯಲ್ಲಿ Kuja ಮತ್ತು Shani ಸಂಯೋಗ ಆಗಿರುತ್ತೋ ಅಂಥವರಿಗೆ ಪದೇ ಪದೇ ಸರ್ಜರಿ ಆಗುತ್ತೆ. ಬೀಳ್ತಾನೆ ಏಟ್ ಮಾಡ್ಕೊಂಡ್ರೆ ಒಂದು ಹೊಲಿಗೆ ಬೀಳಬೇಕು ಮೈ ಮೇಲೆ. ಯಾರ ಜಾತಕದಲ್ಲಿ ಇದೇ Kuja Shani ಮೇಷರಾಶಿಯಲ್ಲಿ ಕಾಂಬಿನೇಷನ್ಸ್ ಇರೋದಾಗಲಿ ಕರ್ಕಾಟಕ ರಾಶಿಯಲ್ಲಿ ಇತ್ತು ಅಂತ ಹೇಳಿದ್ರೆ ಜೈಲಿಗೆ ಹೋಗ್ತಾರೆ. ಇವತ್ತು ಎಷ್ಟೋ ಜನ ಅಪವಾದನೇ ಆಗಿರೋದಿಲ್ಲ, ಏನೋ ಒಂದು ಸಮಸ್ಯೆಗೆ ಸಿಕ್ಕಾಕೊಂಡ್ಬಿಟ್ಟು ನಿಂದನೆಗೆ ಒಳಗಾಗಿ ಜೈಲು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾನು ಇವತ್ತು ಎಷ್ಟೋ ಜಾತಕಗಳು ನೋಡ್ತಾ ಇದ್ದೀವಿ, ಎಷ್ಟೋ ಜನ ಇವತ್ತು ಜೈಲಲ್ಲಿ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದೇ Shani Kuja ನಿಂದನೇ ಅವ್ರಿಗೆ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನು ಸೆರೆವಾಸ ಅಂತ ಹೇಳ್ತೀವಿ. ಸೊ ಇದು ಕಾರಣ ಇದೇ ಬಂದಿರುತ್ತೆ. ನಾವು ಕೆಲವು ವ್ಯಕ್ತಿಗಳ ಜಾತಕಗಳನ್ನು ನಾವು ನೋಡ್ತಾ ಇರ್ತೀವಿ. ಕೆಲವೊಂದು ನಿರ್ದಿಷ್ಟವಾದಂತಹದ್ದು ಕೆಲವು ಸಮಯಗಳನ್ನು ತೆಗೆದುಕೊಂಡು ಕೆಲವೊಂದು ಗ್ರಂಥಗಳಲ್ಲಿರುವಂತಹ ಕೆಲವೊಂದು ನಕ್ಷತ್ರಗಳ ಕಾಂಬಿನೇಷನ್ಸ್ ತೆಗೆದುಕೊಂಡಾಗ ಕೆಲವೊಂದು ಕೃಷ್ಣನಿಗೂ ಬಿಟ್ಟಿಲ್ಲ ಸೆರೆವಾಸ, ಸೆರೆವಾಸದಲ್ಲೇ ಮಗು ಜನನ ಆಯಿತು ಅನ್ನುವಂಥದ್ದು ನಾವು ನೋಡ್ಬೋದು. ಸೊ ಈ ಥರ ಕಾಂಬಿನೇಷನ್ಸಲ್ಲಿ ಇದ್ದಾಗ ಕೆಲವರು ಡಿಸ್ಟರ್ಬೆನ್ಸ್ ಆಗುವಂಥದ್ದು ಇರುತ್ತೆ. ಏನಾದರೂ ಜಾತಕದಲ್ಲಿ ಏನಾದರೂ ಈ ಥರ ಕಾಂಬಿನೇಷನ್ಸ್ ಇದ್ದು ಅದು ಏನಾದರೂ ಕರ್ಮಸ್ಥಾನದಲ್ಲೋ ಅಥವಾ ಲಗ್ನದಲ್ಲೋ ಬಲಹೀನನಾಗಿ ಬಾಧಕಾಧಿಪತಿ ಆಗಿದ್ದರೆ ಅವ್ರಿಗೆ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ನು ತೊಂದರೆಗಳು ಪದೇ ಪದೇ ಬರುತ್ತೆ. ಎಷ್ಟು ದಿನಕಲ ನೋಡಿ, ನಾನು 27 ಅಕ್ಟೋಬರ್ವರೆಗೂ ಯಾವುದೇ ಬಿಸ್ನೆಸ್ ಮಾಡಬೇಡಿ, ಯಾವ್ಯಾವ ರಾಶಿಯವ್ರಿಗೆ ಅದು ಪ್ರಮುಖವಾಗಿರೋ ವಿಚಾರ. ಅದರಲ್ಲಿ ಯಾರ್ಯಾರಿಗೆ ತೊಂದರೆ ಆಗುತ್ತೆ ಇಷ್ಟು ದಿನ 13ನೇ ತಾರೀಕಿಂದ 27ನೇ ತಾರೀಕು ಅಕ್ಟೋಬರ್ವರೆಗೂ ಯಾರಿಗೆ ಸಮಸ್ಯೆ ಬರುತ್ತೆ ಅಂತ ಹೇಳಿದ್ರೆ ಪ್ರಮುಖವಾಗಿರುವಂಥ ರಾಶಿಗಳು ಅಂತ ಹೇಳಿದ್ರೆ ಮಕರ, ಕುಂಭ ಮತ್ತು ಮೇಷ ಮತ್ತು ವೃಶ್ಚಿಕ ರಾಶಿಯವರು. ಈ 4 ರಾಶಿಯವರು ಭಾಳ ಜಾಗೃತವಾಗಿರಬೇಕಾಗುತ್ತೆ. ಸುಮ್ಮನೆ ವಿನಾಕಾರಣ ಏನಾಗುತ್ತೆ ಅಂತ ಹೇಳಿದ್ರೆ ಆ ಟೈಮ್ ಏನಾಗುತ್ತೆ ಅಂದರೆ 10 ವರ್ಷ ಆದ್ರೇ ಆ ಭಾಗಗಳಾಗಿರೋದಿಲ್ಲ ಜಮೀನು. ಆ ಟೈಮ್ ಬಂದಾಗ ಈ ಥರ ಡಿಸ್ಟರ್ಬೆನ್ಸ್ ಆಗಬೇಕು ಅಂತ ಹೇಳಿದ್ರೆ ಅಣ್ಣ ಬರ್ತಾನೆ, ನೋಡೋ ನನಗೆ ಈ ಭಾಗ ಬೇಕು, ನನಗೆ ಈ ಕಡೆನೇ ಬೇಕು, ಇಲ್ಲ ನನಗೆ ಜಾಸ್ತಿ ಬೇಕು, ನನಗೆ ಕಡಿಮೆ ಬೇಕು, ಇಲ್ಲ ನನಗೆ ಯಾಕೆ ಕಡಿಮೆ ಕೊಡ್ತಾ ಇದೆಯಾ, ನಾವು ಹೆಣ್ಮಗು ಅಂದ್ಬಿಟ್ಟು ನನಗೆ ಒಂದು ಸೈಟ್ ಕೊಡ್ತಾ ಇದ್ದೀನಿ, ನೀವು 1 ಎಕರೆ ತೊಗೊತಾ ಇದೆಯಾ ಅಂದರೆ ಅವರಿಬ್ಬರ ನಡುವೆನೇ ಅವರ ಅಣ್ಣ ತಮ್ಮರು ಅಕ್ಕ ತಂಗಿರ ವಿಚಾರದಲ್ಲಿ ಜಗಳಗಳು ಆಡಬೇಕು, ಪೊಲೀಸ್ ಸ್ಟೇಷನ್ವರೆಗೂ ಹೋಗಬೇಕು, ಯಾರಿಗನ ಅವರವರೇ ಜಗಳ ಆಡಿ ಹೊಡೆತ ಬಿದ್ದು ಅವ್ರನ್ನ ಬಂಧನ ಮಾಡಬೇಕು. ಸೊ ಈ ಥರ ಡಿಸ್ಟರ್ಬೆನ್ಸ್ ಆಗುವಂಥದ್ದು Kuja ನಿಂದನೇ ಆಗುವಂಥ ಸಾಧ್ಯತೆ ಇರುತ್ತೆ. ಯಾರ ಜಾತಕದಲ್ಲಿ ಸಪ್ತಮ ಸ್ಥಾನದಲ್ಲಿ ಅಂದರೆ 7, 8ನೇ ಮನೆಯಲ್ಲಿ ಏನಾದರೂ Kuja ಏನಾದರೂ ಕರ್ಕಾಟಕ ರಾಶಿ ಅಥವಾ ಮಕರ ಕುಂಭರಾಶಿಯಲ್ಲಿ ಇರೋದಾಗಲಿ ಅಥವಾ ವೃಶ್ಚಿಕ ರಾಶಿಯಲ್ಲಿ ಕಾಂಬಿನೇಷನ್ಸ್ ಏನಾದರೂ ಇತ್ತು ಅಂತ ಹೇಳಿದ್ರೆ ವೈವಾಹಿಕ ಜೀವನ ಡಿಸ್ಟರ್ಬೆನ್ಸ್ ಆಗುತ್ತೆ.
4 ವರ್ಷ ಸಂಸಾರ ಮಾಡಿರ್ತಾರೆ, ದಿಢೀರ್ ಜಗಳ, ಯಾರೋ ನಾದ್ನಿ ವಿಚಾರದಲ್ಲೋ ಅಥವಾ ಇನ್ನೇನೋ ಅನೈತಿಕ ಸಂಬಂಧಗಳಿಂದನೋ ಆ ಸಂದರ್ಭದಲ್ಲಿ ಅವ್ರಿಗೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಅವಾಗೇನಾಗುತ್ತೆ, ಇಬ್ಬರು ನಡುವೆ ಕಿತ್ತಾಡಿ ದೂರ ದೂರ ಹಾಕ್ತಾರೆ. ಇವತ್ತು ನಾನು ಭಾಳ ಜನಕ್ಕೆ ಈ ವೈವಾಹಿಕ ಜೀವನ ಡಿಸ್ಟರ್ಬೆನ್ಸ್ ಬಂದಿರುವಂಥ ಜಾತಕಗಳು ಭಾಳ ಬರ್ತಾ ಇರುತ್ತೆ. ಆ ಜಾತಕದಲ್ಲಿ ನಾವು ಪರಿಶೀಲನೆ ಮತ್ತು ಇವತ್ತು ಕೋರ್ಟು ಕಚೇರಿ ಹತ್ತಿರುವಂಥ ಜಾತಕಗಳನ್ನ ನಾವು ನೋಡಿದ್ದೀವಿ ಅಂದರೆ ಸಪ್ತಮ ಸ್ಥಾನದಲ್ಲಿರುವಂಥ ಕುಜನ ಸಂಯೋಗ Shani ಯ ಫಲಗಳು ಅಂತ ಹೇಳ್ತೀವಿ. ಯಾರಿಗೆ ಅಷ್ಟಮ ಸ್ಥಾನದಲ್ಲಿ ಕುಜ ಇರ್ತಾನೋ ಗಂಡನಿಂದ ದೂರ ಆಗೋದು. ಇವತ್ತು ಎಷ್ಟೋ ಜನ ನೋಡಿ ಮದುವೆ ಆದರೂ ದಿಢೀರಂತ ವರ್ಷದಲ್ಲಿ ತೀರೋಗ್ಬಿಟ್ಟ, ಅಪಘಾತ ಆಯಿತು, ಅಥವಾ ಏನೋ ಹೃದಯಘಾತ, ಹೃದಯ ಸ್ತಂಭನ ಆಯಿತು. ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ ಅಷ್ಟಮದಲ್ಲಿ. ಅದಕ್ಕೆ ಗುರುಗಳೇ ಮದುವೆ ಮಾಡುವಂಥ ಸಂದರ್ಭದಲ್ಲಿ ಕುಜದೋಷ ಏನಾದರೂ ಇದೆಯಾ ನೋಡಿ ಆ ಮಗುಗೆ ಅಂತ ಹೇಳ್ತಾರೆ. ಕಾರಣ ಅಂದರೆ ಭಯ ಬೀಳ್ತಾರೆ. ಅಂದರೆ ಕುಜ ಅಷ್ಟು ಅಗ್ನಿತತ್ವ ಅಂತ ಹೇಳ್ತೀವಿ. ಅಂದರೆ ಇವತ್ತು ಕುಜ ರಾಶಿಗಳು ನಾವು ನೋಡ್ತಾ ಇದ್ವಿ. ಈ ಯಾವುದು ಮೇಷರಾಶಿಗೆ ಕುಜಾಧಿಪತಿ, ವೃಶ್ಚಿಕ ರಾಶಿಗೆ ಕುಜಾಧಿಪತಿ. ಈ ಭರಣಿ ನಕ್ಷತ್ರದಲ್ಲಿ ಮೇಷರಾಶಿಯಲ್ಲಿ ಹುಟ್ಟಿರೋರನ್ನ ಅವ್ರನ್ನ ಬಗ್ಸೋಕ್ಕಾಗಲ್ಲ, ಸ್ಟ್ರಾಂಗ್ನೆಸ್ ಜಾಸ್ತಿ ಇರ್ತಾರೆ, ಅಗ್ನಿತತ್ವ ಅಂತ ಹೇಳ್ತೀವಿ. ಈ ವೃಶ್ಚಿಕ ರಾಶಿಯವರು ಹಾಗೆ ಭಾಳ ಸೆನ್ಸಿಟಿವ್, ಅಷ್ಟೇ ಸ್ಟ್ರಾಂಗ್ನೆಸ್ ಜಾಸ್ತಿ ಇರ್ತಾರೆ. ನಾನು ಹೇಳಿದೆ, ವೃಶ್ಚಿಕ ರಾಶಿಯವರು ಎಷ್ಟು ಏನಾದರೂ ಒಂದು ಸಾಧನೆ ಮಾಡ್ತೀನಿ ಅಂತ ಹೇಳಿದ್ರೆ ಅವರು ಎಲ್ಲಿ ಬೇಕಾದರೂ ಹೋಗಿ ಜೀವನ ಮಾಡ್ತಾರೆ ಅನ್ನುವಂಥದ್ದು. ಅಷ್ಟೇ ವೀಕ್ ಪಾಯಿಂಟ್ ಆಯಿತು ಅಂದರೆ ಅವರು ಏನಕ್ಕೆ ಬದುಕಿರಬೇಕು ಅಂತ ಪ್ರಾಣನೇ ತೆಗೆದುಕೊಳ್ಳುವಂಥ ಮನಸ್ಥಿತಿಗೆ ಹೋಗುವಂತಹದ್ದಾಗಿರುತ್ತೆ ಅಂತ ಹೇಳುತ್ತೆ. ಅಂದರೆ ಕೋಪಕ್ಕೆ ಮೂಗು ಕುಯ್ಕೊಂಡ್ರೆ ಬರೋದಿಲ್ಲ. ಸೊ ಹಾಗಾಗಿ ಆ ಥರ ಮನಸ್ಥಿತಿಗೆ ಹೋಗ್ತಾರೆ ಅಂತ ಹೇಳುತ್ತೆ. ಹಾಗಾಗಿ ಆ ರೀತಿ ಕುಜನ ಪ್ರಭಾವಕ್ಕೆ ಒಳಗಾಗುವಂಥ ಸಾಧ್ಯತೆ ಇದೆ. ಇನ್ನು ಒಳ್ಳೆಯದಾಗುವಂಥ ರಾಶಿಗಳು, ಈಗ ಕುಜ ಬರುವಂಥದ್ದು ಬದಲಾವಣೆ 13ನೇ ತಾರೀಕು ನಾವು ನೋಡ್ಲಿಕ್ಕೆ ಹೋದರೆ ಮುಖ್ಯವಾಗಿ ಮಿತ್ರಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಏನಾದರೂ ಶತ್ರುಸ್ಥಾನೋ ನೀಚ ಸ್ಥಾನ ಆಗಿದ್ದರೆ ಅಥವಾ ಬಾಧಕಾಧಿಪತಿಯ ರಾಶಿಯಾಗಿದ್ದರೆ ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು. ತುಲಾ ರಾಶಿಗೆ ಶುಭ ಫಲವನ್ನೇ ನಾವು ಗಮನಿಸಬಹುದು. ತುಲಾ ರಾಶಿಗೆ ಬಂದಾಗ ಅವರಿಗೆ ಭೂಮಿಯಲ್ಲಿ ಅನುಕೂಲ ಇರುತ್ತೆ. ಈಗ ದಶಾಕಾಲ ನಾನು ಹೇಳಿದೆ, ಕುಜ ದಶ ನಡೆಯುವಂಥ ಸಂದರ್ಭದಲ್ಲಿ ಮನೆ ಖರೀದಿ ಮಾಡ್ತಾರೆ, ಸೈಟನ್ನು ಖರೀದಿ ಮಾಡ್ತಾರೆ ಅಂತ ಹೇಳಿದೆ. ನೀವು ಆ ಕುಜದಶನೇ ಬಂದಿಲ್ಲ ಅವ್ರಿಗೆ ಜಾತಕದಲ್ಲಿ, ಅವು ಯಾವಾಗ ಅವ್ರಿಗೆ ವಯಸ್ಸಾದಾಗ ಬರುವಂಥದ್ದು ಇರುತ್ತೆ, ಬಂದೇ ಬರುತ್ತೆ ಎಲ್ಲ ರಾಶಿ ನಕ್ಷತ್ರಗಳಲ್ಲಿ. ಆದರೆ ಅವರ ದುಡಿಮೆ ಸಂದರ್ಭದಲ್ಲಿ ಬರ್ದಿರೋ ಹೋಗಿರುತ್ತೆ. ಅಂಥ ಸಂದರ್ಭದಲ್ಲಿ ಯಾರಿಗೆ ತುಲಾರಾಶಿಯವ್ರಿಗೆ ಬಂದಿರೋಲ್ವೋ, ಈಗ ತುಲಾ ಜನ್ಮರಾಶಿಗೆ ಬಂದಾಗ ಅವರು ಭೂಮಿ ವಿಚಾರದಲ್ಲಿ ಅನುಕೂಲ ಆಗುತ್ತೆ. ಮತ್ತು ಮನೆ ಖರೀದಿ ಮಾಡುವಂಥದ್ದಕ್ಕೆ ಪ್ರಯತ್ನ ಮಾಡ್ತಾರೆ, ಒಳ್ಳೊಳ್ಳೆ ಕಡಿಮೆ ರೇಟಿಗೆ ಸಿಗ್ತಾ ಇರುತ್ತೆ. ಸೊ ಇದೆಲ್ಲ ಅನುಕೂಲ ಆಗುವಂಥದ್ದೆಲ್ಲ ಇರುತ್ತೆ. ಮತ್ತು ಅದರ ಜೊತೆಗೇ ಈ ರಾಶಿಯವರ ಜೊತೆಗೆ ಈ ಬಲಗಳು ನಾವು ನೋಡ್ತೀವಿ. ಈ Gurubala, Shani ಬಲವನ್ನು ನಾವು ನೋಡ್ತೀವಿ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ತುಲಾ ರಾಶಿ ಮುಖ್ಯವಾಗಿ ಫಲಗಳನ್ನು ಕೊಡುತ್ತೆ, ಧನುಸು ರಾಶಿಯವರಿಗೆ ಫಲಗಳನ್ನು ಕೊಡುತ್ತೆ. ಈ ರಾಶಿಯವರು ಯಾರು ಏನಾದರೂ ಪ್ರಯತ್ನ ಮಾಡ್ತಾರೆ ಭೂಮಿ ವಿಚಾರದಲ್ಲಿ ಹೆಚ್ಚು ಫಲಗಳನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಶುಭ ಫಲಗಳನ್ನು ಎಲ್ಲರಿಗೂ ಕೊಡಲಿ ಅಂತೇಳಿ ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡ್ಕೊಳ್ಳೋದು. ಯಾಕಂತ ಹೇಳಿದ್ರೆ ತುಲಾರಾಶಿಯಲ್ಲಿ ಕುಜ ಬಂದಾಗ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡೋದಕ್ಕೆ ನಾನು ಹೇಳಿರೋ ರಾಶಿಯವರಿಗೆ, ಮತ್ತು ಭಾತೃಸ್ಥಾನ, ಅಣ್ಣ ತಮ್ಮಂದರ ನಡುವೆ ಬಾಂಧವ್ಯತೆ ಕಡಿಮೆ ಆಗುತ್ತೆ. ಸೊ ಅಂಥವರೆಲ್ಲ ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡ್ಕೊಳ್ಳೋದ್ರಿಂದ, ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಸಮಸ್ಯೆಗಳಿಂದ ದೂರ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ, ಅಂದರೆ ಈಗ ದೇವರ ಆರಾಧನೆಯ ಜೊತೆಗೆ ಕುಜಶಾಂತಿಯನ್ನ ಮಾಡಿಸ್ಬೇಕು ಅಂದರೆ ಯಾವ ರೀತಿಯಾಗಿ ಗುರುಗಳೇ? ಅಂದರೆ ಮನೆಯಲ್ಲ ಅಥವಾ ದೇವಸ್ಥಾನದಲ್ಲ ಹೇಗೆ ಕುಜಶಾಂತಿ ಮಾಡಿಸೋದು?
ಈ ಜಾತಕದಲ್ಲಿ ಜನ್ಮಕುಂಡಲಿಯಲ್ಲಿ ಏನಾದರೂ ಲಗ್ನದಲ್ಲಿ ಅಥವಾ ಚತುರ್ಭಾವ ಅಥವಾ 6ನೇ ಮನೆ, 7, 8, 12ನೇ ಮನೆಯಲ್ಲಿ ಇತ್ತು ಅಂದರೆ ಅದು ಕೆಲವು ನಕ್ಷತ್ರಗಳಿಗೆ ಅನ್ವಯ ಆಗೋದಿಲ್ಲ. ಅದೇ ರಾಶಿ ಏನಾದರೂ 7ನೇ ಮನೆ ಸ್ವಕ್ಷೇತ್ರ ಅಥವಾ ಉಚ್ಚಸ್ಥಾನ ಇದ್ರೇನು ಕುಜದೋಷ ಇರೋದಿಲ್ಲ. ಹಾಗಾಗಿ ಅದು ಕನ್ಫರ್ಮ್ ಆಗಿ ಕುಜದೋಷ ಇದೆ ಅಂತ ಹೇಳಿದ್ರೆ ಅವರಿಗೆ ಆದಷ್ಟು ಮನೆಗಳಲ್ಲಿ ಮಾಡ್ಕೋಬಾರ್ದು. ಯಾವುದೇ ಪೂಜೆ ಪುನಸ್ಕಾರಗಳನ್ನು, ಶಾಂತಿ ಪೂಜೆಗಳನ್ನು ವಿಚಾರದಲ್ಲಿ ಅಂದರೆ ನಮ್ಮ ಕರ್ಮಗಳನ್ನು ಹೋಗುವಂಥದ್ದು ಯಾವುದೇ ಆಗಬಹುದು, ಮನೆಯಲ್ಲಿ ಮಾಡಬಾರ್ದು ಅಂತ ಹೇಳುತ್ತೆ. ದೇವತಾ ಆರಾಧನೆ, ಪೂಜೆ ಪುನಸ್ಕಾರಗಳು ಏನಿರುತ್ತೆ ದೇವತಾ ಆರಾಧನೆಗೆ ಮಾತ್ರ ಮೀಸಲಾಗಿಡಬೇಕು ಮನೆಯಲ್ಲಿ, ಒಂದು ಪಾಸಿಟಿವ್ ವೈಬ್ರೇಷನ್. ಕರ್ಮಗಳು ಹೋಗಿಸ್ಬೇಕಾದ್ರೆ ನದಿ ತೀರಗಳು, ಸಮುದ್ರದ ತೀರ ಅಥವಾ ದೇವಸ್ಥಾನ, ಪುಣ್ಯಕ್ಷೇತ್ರಗಳು ಅಂತ ಹೇಳ್ತೀವಿ. ಇಂಥ ಜಾಗದಲ್ಲಿ Kuja ಜಪವನ್ನು ಮಾಡಿಸುವಂಥದ್ದು ಅಥವಾ ಕುಜನ ಶಾಂತಿಯನ್ನು ಮಾಡಿಸುವಂಥದ್ದು, ತೊಗರಿ ಕಾಳು ಅದನ್ನು ದಾನ ಮಾಡುವಂಥದ್ದು, ಅಥವಾ ಏನೂ ನಮ್ಮ ಕೈಯಲ್ಲಿ ಆಗೋದಿಲ್ಲ ಅಂದರೆ ಮನೆಯಲ್ಲಿ ತೊಗರಿ ಬೇಳೆ ಅಥವಾ ತೊಗರಿ ಕಾಳು ಇದ್ದೇ ಇರುತ್ತೆ, ಒಂದು ಎಡೆಯನ್ನು ತೆಗೆದುಕೊಂಡು ಮಂಗಳೋ ಭೂಮಿಪುತ್ರಂಚ ಋಣಹರ್ತ ಧನಪ್ರದಃ ಅಂಗಾರಕೋ ಯಮಚ್ಚೈವ ಸರ್ವ ರೋಗೋಪಹಾರಕಃ ಅಂದರೆ ಋಣಬಾಧೆನೂ ನಿವಾರಣೆ ಮಾಡ್ತಾನೆ, ಮಾಂಗಲ್ಯಕಾರಕನಾದಂಥವನು ಗಟ್ಟಿಯಾದಂಥ ಮಾಂಗಲ್ಯ ಭದ್ರತೆಯನ್ನು ಕೊಡ್ತಾನೆ, ಭೂಮಿ ವಿಚಾರದಲ್ಲಿ ಒಳ್ಳೆಯ ಫಲಗಳನ್ನು ಕೊಡ್ತಾನೆ, ಭಾತೃ ವಿಚಾರದಲ್ಲಿ ಅಣ್ಣ ತಮ್ಮಂದಿರು ಅಕ್ಕ ತಂಗಿರ ನಡುವೆ ಬಾಂಧವ್ಯತೆಯನ್ನು ಕೊಡ್ತಾನೆ. ಅಂಥದ್ದೆಲ್ಲ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ನೆನೆಸಿ ಅವರ ಜನ್ಮ ನಕ್ಷತ್ರ ದಿವಸ ಗೋಮಾತೆಗೆ ತಿನ್ನಿಸೋದ್ರಿಂದನೂ ಆ ಸಮಸ್ಯೆಗಳು ಏನಾದರೂ ಕೆಟ್ಟ ಫಲಗಳು ಕೊಡುವಂಥದ್ದಿದ್ದರೆ ಶುಭ ಫಲಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ, ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.